ಒಳಮೀಸಲಾತಿಗಾಗಿ ಮೇ ಐದರಿಂದ ಜಾತಿ ಗಣತಿ ಆರಂಭವಾಗಿದ್ದು, ಕೆಲವು ಗಣತಿದಾರರು ಸರಿಯಾದ ಮಾಹಿತಿ ಸಂಗ್ರಹಿಸದೆ ತಮ್ಮಿಚ್ಛೆಯಂತೆ ಗಣತಿ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ಪರಿಶಿಷ್ಟ ಜಾತಿ ಕೊರಮ, ಕೊರಚ, ಕುರುವನ್, ಕೇಪ್ ಮಾರಿಸ್ ವೈಜ್ಞಾನಿಕ ಒಳಮೀಸಲಾತಿ ಅನುಷ್ಠಾನ ಹೋರಾಟ ಸಮಿತಿಯ ರಾಜ್ಯ ಸಂಯೋಜಕ ಕಿರಣ್‌ಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಣತಿಯಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲ ಜಾತಿಗಳನ್ನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ತಪ್ಪಾಗಿ ನಮೂದಿಸಿ ನೂರ ಒಂದು ಜಾತಿಗಳ ಪೈಕಿ ತೊಂಬತ್ತೆಂಟು ಜಾತಿಗಳ ಮಾಹಿತಿಯನ್ನು ಸರಿಯಾಗಿ ಸಂಗ್ರಹ ಮಾಡುತ್ತಿಲ್ಲ ಎಂದರು. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಆಯೋಗದ ಮುಖ್ಯಸ್ಥರು, ಕಂಟ್ರೋಲ್ ರೂಂ ಗಮನಕ್ಕೆ ತಂದರೂ ಸರಿಪಡಿಸಲು ಮುಂದಾಗಿಲ್ಲ. ಕೂಡಲೇ ಸರಿಯಾದ ತರಬೇತಿ ಪಡೆಯದವರಿಗೆ ತರಬೇತಿ ನೀಡಿ ಕೆಲವು ಗಣತಿದಾರರಿಂದ ಆಗುತ್ತಿರುವ ಲೋಪಗಳನ್ನು ಸರಿಪಡಿಸಬೇಕು. ಗಣತಿಯ ಸಮಯದ ಅವಧಿಯನ್ನು ವಿಸ್ತರಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ಸದರಿ ಸಮಸ್ಯೆ ಬಗೆಹರಿಸಲು ಸರ್ಕಾರ, ಆಯೋಗ ಅಥವಾ ಸಂಬಂಧಿತ ಇಲಾಖೆಗಳ ಅಧಿಕಾರಿಗಳು ಮುಂದಾಗದಿದ್ದರೆ ನ್ಯಾಯಾಲಯದ ಮೊರೆ ಹೋಗಲಾಗುವುದು ಎಂದು ಎಚ್ಚರಿಸಿದರು.
ಇಡೀ ರಾಜ್ಯಾದ್ಯಂತ ಮೇ ಐದರಿಂದ ಮೇ ಹದಿನೇಳರವರೆಗೆ ಪರಿಶಿಷ್ಟ ಜಾತಿಗಳ ಮನೆ ಮನೆ ಗಣತಿ ಕಾರ್ಯ ಆರಂಭ ಆಗಿದೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನುಸಾರ ಹಿಂದುಳಿದಿರುವಿಕೆಯನ್ನು ಮಾನದಂಡ ಇಟ್ಟುಕೊಂಡು ಅವರಿಗೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದನ್ನು ನಾವು ಮೊದಲು ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರ ಗಣತಿ ಆರಂಭ ಆದ ದಿನದಿಂದ ಇಲ್ಲಿವರೆಗೆ ಎರಡು ಕಂಟ್ರೋಲ್ ರೂಮನ್ನು ಕ್ರಿಯೇಟ್ ಮಾಡಿದೆ. ಒಂದು ಜಿಲ್ಲಾ ಮಟ್ಟದಲ್ಲಿ, ಇನ್ನೊಂದು ರಾಜ್ಯ ಮಟ್ಟದಲ್ಲಿ. ಕಂಟ್ರೋಲ್ ರೂಮಿಗೆ ನಾವು ಇದುವರೆಗೆ ಒಂದು ಸಾವಿರ ಕರೆಗಳನ್ನ ಮಾಡಿರ್ಬೋದು ರಾಜ್ಯಾದ್ಯಂತ. ಮಂಡ್ಯ ಜಿಲ್ಲೆಯಲ್ಲಿ ಸ್ವತಃ ನಾನೇ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳಿಗೆ, ಸಂಬಂಧಪಟ್ಟ ತಹಶೀಲ್ದಾರ್ಗಳಿಗೆ, ಪಿ ಡಿ ಒ ಇಂದ ಹಿಡಿದು ಗಣತಿದಾರವರೆಗೂ ಫೋನ್ ಮಾಡಿದ್ದೀವಿ. ಒಬ್ಬ ಟೀಚರ್ಸ್ಗಳಿಗೆ ಪ್ರಜ್ಞೆ ಇದೆ, ಅವರು ಸಮಾಜವನ್ನು ತಿದ್ದುವಂಥ ಒಂದು ಹುದ್ದೆಯಲ್ಲಿದ್ದಾರೆ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಅವರು ಪ್ರಜ್ಞಾವಂತರು ಅಂತೇಳಿ ಸಮೀಕ್ಷೆ ಕೊಟ್ಟರೆ, ಪ್ರತಿ ಒಂದು ಮನೆಗಳನ್ನು ಜಾತಿ ಕಾಲಂ ಬಂದಾಗ ಕೋಡ್ ನಂಬರ್ ಕ್ರಿಯೇಟ್ ಮಾಡಿದ್ದಾರೆ. ನೂರ ಒಂದು ಸಮುದಾಯಗಳಿಗೆ ಯಾವ ಜಾತಿ ಹೇಳ್ತಾರೆ ಅದನ್ನು ಅವರು ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಕೋಡ್ ನಂಬರ್ ಸೇರಿಸಿ ಬರ್ಕೋಬೇಕು. ಜಾತಿ ಅಂತ ಬಂದಾಗ ಇವರು ಮೂರೇ ಜಾತಿಗಳನ್ನ ಸಮೀಕ್ಷೆ ಮಾಡಕ್ಕೆ ಬಂದಿರೋದು ನಾವು. ಒಂದು ಆದಿ ಕರ್ನಾಟಕ, ಒಂದು ಆದಿ ಆಂಧ್ರ, ಮತ್ತು ಇನ್ನೊಂದು ಆದಿ ದ್ರಾವಿಡ. ಉಪಜಾತಿ ಅಂತ ಕೇಳಿದಾಗ ನೀವು ಬೇರೆ ಜಾತಿಗಳನ್ನ ಹೇಳ್ಬೇಕು ಅಂತೇಳಿ ಟೀಚರ್ಸ್ಗಳೇ ಯಾರು ಮಾಹಿತಿದಾರರಿದ್ದಾರೆ ಅವರಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ನಾನು ನಿಮ್ಗೆ ಲಾಸ್ಟ್ ಪೇಜಲ್ಲಿ ಕೊಟ್ಟಿದ್ದೀನಿ. ಜಾತಿ ಕಾಲಮಲ್ಲಿ ಆದಿ ಕರ್ನಾಟಕ ಅಂತೇಳಿ ಮೂರು ಸಮುದಾಯಗಳ ಉಪಜಾತಿಯನ್ನು ಮೆನ್ಷನ್ ಮಾಡಲಿಕ್ಕೆ ಸರ್ಕಾರ ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದೆ.
ಆ ಮೂರು ಜಾತಿನ ಹೊರತುಪಡಿಸಿ ಉಳಿದ ಯಾವೇ ಯಾವುದೇ ಜಾತಿಗಳು ಬಂದ್ರೂ ನೇರವಾಗಿ ಆ ಜಾತಿ ಹೆಸರನ್ನೇ ಫಸ್ಟ್ ಕಾಲಮಲ್ಲಿ ತಗೋಬೇಕು ಅಂತೇಳಿ ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವುಗಳು ಕಂಪ್ಲೇಂಟ್ ಮಾಡಿದ್ಮೇಲೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದಾರೆ. ಇಷ್ಟೆಲ್ಲವನ್ನು ಮಾಡಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕೆಲವು ಗಣತಿದಾರರು, ನಾನು ಎಲ್ಲ ಗಣತಿದಾರರ ಬಗ್ಗೆ ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಕೆಲವು ಗಣತಿದಾರರು ಸ್ಪೆಸಿಫಿಕ್ ಆಗಿ ಆದಿ ಕರ್ನಾಟಕ ಅನ್ನುವಂಥ ಜಾತಿನ ಜಾತಿ ಅಂತ ತಗೋತಾರೆ. ಉಪಜಾತಿಯಿಂದ ಬಂದಾಗ ಕೊರಮ, ಬೋವಿ ಅಥವಾ ಬೇರೆ ಸೀಳೆಖ್ಯಾತ, ಅಂದಿಜೋಗಿ ಈ ಥರ ತಗೋತಿದ್ದಾರೆ. ಮೇನ್ ಜಾತಿನೇ ಆದಿ ಕರ್ನಾಟಕ ಅಂತ ತಗೊಂಡಾಗ ನಮ್ಮನ್ನು ಉಪಜಾತಿ ಅಂತ ಕನ್ಸಿಡರ್ ಮಾಡಿದ್ರೆ ಆ ಲೆಕ್ಕ ಆದಿ ಕರ್ನಾಟಕ ಸಮುದಾಯದ ಲೆಕ್ಕಕ್ಕೆ ಹೋಗುತ್ತೆ. ಸರ್ಕಾರ ಜಾತಿಯನ್ನ ಗಣತಿ ಮಾಡ್ತಾ ಇದೆ ವಿನ ಉಪಜಾತಿಯನ್ನ ಗಣತಿ ಮಾಡ್ತಾ ಇಲ್ಲ. ಇವರು ಜಾತಿ ಕಾಲಮಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಜಾತಿಯನ್ನು ನಾವು ಹೇಳ್ತೀವಿ ಗಣತಿದಾರರು, ಮಾಹಿತಿದಾರರು, ಅದನ್ನ ಗಣತಿದಾರರು ಬರ್ಕೋಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಸಂಬಂಧಪಟ್ಟ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಕೊಟ್ಟಿದ್ದಾರೆ. ಆದರೂ ಕೂಡ ಗಣತಿದಾರರು ಇಂಟೆನ್ಷನ್ ಅಲ್ಲಿ ಬರೀತಾರೆ. ಅದನ್ನು ನಾವು ಗಮನಿಸೋದ್ರಿಂದ ನಾವು ಒತ್ತಾಯ ಮಾಡ್ತೇವೆ ಜಿಲ್ಲಾಡಳಿತಕ್ಕೆ ಮತ್ತೆ ಆಯೋಗಕ್ಕೆ, ನೀವು ತತ್ಕ್ಷಣ ಈ ಬಗ್ಗೆ ಸರಿಯಾದ ರೀತಿಯಲ್ಲಿ ನಿರ್ದೇಶನ ನೀಡಿ. ನೀವು ಯಾವ ಗಣತಿದಾರ ತಪ್ಪು ಮಾಹಿತಿಯನ್ನು ನಮೂದಿಸೋದನ್ನ ಅವ್ರ ಮೇಲೆ ನೀವು ಕ್ರಿಮಿನಲ್ ಆಕ್ಷನ್ ಮಾಡದೆ ಹೋದ್ರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದಂಥ ಪ್ರತಿಭಟನೆ ಮಾಡ್ತೇವೆ. ಯಾಕೆಂದ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ.
ಗೋಷ್ಠಿಯಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಕೆವಿ ನಾಗರಾಜು, ಗೌರವ ಸಲಹೆಗಾರ ಎಚ್ವಿ ರಾಮಶೆಟ್ಟಿ, ಒಸಿಸಿಐ ಜಿಲ್ಲಾಧ್ಯಕ್ಷ ಟಿಸಿ ಗುರಪ್ಪ, ತಾಲೂಕು ಉಪಾಧ್ಯಕ್ಷ ರಾಜೇಂದ್ರ ಇದ್ದರು.